ಹಲೋ,
ನಮಸ್ತೆ, ಹೇಳಿ.
ನಮಸ್ತೆ. ಇದು ಕೆ ಎಸ್ ಆರ್ ಪಾರ್ಟಿ ಅವರಲ್ಲ?
ಹೌದು, ತಾವು ಯಾರು ಮಾತಾಡೋದು?
ಸರ್, ಇದು ಎಲ್ಲಿ ಬರುತ್ತೆ ನಿಮ್ಮದು ಏರಿಯಾ?
ಇದೇ ನಂಬರ್ಗೆ ಹಾಯ್ ಅನ್ನಿ, ಅಡ್ರೆಸ್ ಬರುತ್ತೆ.
ಸರ್, ನಮ್ಗೆ ಕಂಪ್ಲೇಂಟ್ ಮಾಡಬೇಕಿತ್ತು ಅದಕ್ಕೆ. ಬ್ಯಾಂಗ್ಳೂರು ಇದು ಇಲಿಯಾಸ್ ನಗರ್, ಯೆಲ್ಚನಹಳ್ಳಿ ಯೆಲ್ಚನಹಳ್ಳಿ ಅಲ್ಲೊಂದು ಡಿಪ್ಪೋದಲ್ಲಿ ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಸರಿ.
ಒಂದು ಕರೆಕ್ಟಾಗಿ ರೇಷನ್ ಕೊಡ್ತಾ ಇಲ್ಲ ಅವರು.
ಸರಿ.
ಎಲ್ಲ ರೇಷನ್ ಹಿಂಗೇನೆ ತಿಂಗಳು ತಿಂಗಳು ಈ ಥರ ಮಾಡ್ತಾ ಇದ್ದಾರೆ ಅವರು.
ಹ್ಞೂ ವೋಟ್ ಮಾಡಿದ್ರಾ?
ಎರಡು ಮೂರು ತಿಂಗಳಿಂದ ಹಿಂಗೆ ಮಾಡ್ತಾರೆ.
ವೋಟ್ ಮಾಡಿದ್ರಾ?
ಓಟ್ ಓಟೆಲ್ಲ ಮಾಡಿದ್ದೇವೆ ಸರ್,
ಹಾಂ, ಯಾರಿಗೆ ವೋಟ್ ಮಾಡಿದ್ರಿ?
ಓಟೇ ಮಾಡಿದ್ದೇವೆ ಸರ್,
ಯಾರಿಗೆ ಮಾಡಿದ್ರಿ?
ಮಾಡಿದ್ದೇವೆ. ಯಾವ್ದು ಕಾಂಗ್ರೆಸ್ ಮಾಡಿದ್ದೇವೆ.
ಇಂಥವ್ರಿಗೆ ಯಾರಿಗೋ ಮಾಡಿದೀವಿ ಅಂತ ಗೊತ್ತಾಗಿತ್ತಲ್ಲ, ನೀವು ಹೇಳ್ಬೇಕಲ್ವಾ? ನಾವು ಯಾಕೆ ಕೇಳ್ತಾ ಇದೀವಿ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಳ್ತೀನಿ.
ಅರ್ಥ ಆಗುತ್ತೆ ಸರ್, ಅದೆಲ್ಲ ನಾನು ಹೇಳ್ತಾ ಇದ್ದೀವಿ.
ಅಲ್ಲ, ಈಗ ಇರ್ಲಿ, ಈಗ ನೀವು ವೋಟ್ ಹಾಕಿದ್ರಲ್ಲೇ ಇಂಥವ್ರಿಗೆ ಮಾಡಿದ್ವಿ ಅಂತ ನಿಮ್ಗೆ ಗೊತ್ತಾಗಿದ್ಯಾ?
ಓಟ್ ನಿಮ್ಮ ನಿಮ್ಮ ಪಾರ್ಟಿ ಇದೆಯಲ್ಲ ಸರ್, ನಿಮ್ಮ ಪಾರ್ಟಿ ಇರುತ್ತೆ, ನಿಮ್ಮ ಪಾರ್ಟಿ.
ಹಾಂ, ಅಲ್ಲ ಇರುತ್ತೆ, ನಮ್ಮ ಪಾರ್ಟಿ ಇರುತ್ತೆ.
ಹಾಂ ಹಾಂ ಹೌದೌದು.
ಈಗ ನೀವು ಯಾರಿಗೋ ವೋಟ್ ಮಾಡಿದ್ರಲ್ಲ, ಆ ಏನ್ ಉದ್ದೇಶಕ್ಕೆ ವೋಟ್ ಮಾಡಿದ್ರಿ?
ನಮ್ಮ ನಮ್ಮದು ಇವ್ರದ್ದು ಯಾರು ಡಿ ಕೆ ಸುರೇಶ್ ಅವ್ರದ್ದು ನಮ್ಮದು.
ಅದೇ ಯಾ ಅದೇ ಏನ್ ಉದ್ದೇಶಕ್ಕೆ ವೋಟ್ ಮಾಡಿದ್ರಿ?
ಹ್ಞೂ ಅದು ಮಾಡಿದ್ದೇವೆ, ಏನು ಮಾಡೋದು ಹೇಳಿ, ಹಂಗೆ ಆಗ್ತಾ ಇದೆ ನೋಡಿ. ಮೂರು ನಾಲ್ಕು ತಿಂಗಳಿಂದ ಹಿಂಗೆ ಮಾಡ್ತಾ ಇದ್ದಾರೆ ಅವ್ರು ಡಿಪೋ ಅವರು.
ಅಲ್ಲ, ಡಿಪೋದು ಸರಿ, ನೀವು ಇರ್ಲಿ, ಇದನ್ನ ನಾನು ಹೇಳ್ತೀನಿ, ನೀವ್ ಏನ್ ಉದ್ದೇಶಕ್ಕೆ ಮಾಡಿದ್ರಿ?
ನೀವೇನಾದರೂ ಬಂದರೆ ಹಾಂ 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 ನಾವು ಒಳ್ಳೇದಾಗಬೇಕಂತ ಮಾಡಿದ್ದೇವೆ ಅಷ್ಟೇ.
ಒಳ್ಳೇದಾಗ್ತಾ ಇದೆಯಲ್ಲ ಈಗ, ಸಂತೋಷ ಪಡಿ. ಒಳ್ಳೇದಾಗ್ಬೇಕು ಅಂತ ತಾನೇ ಮಾಡಿದೀರಾ, ಅದೇ ತಾನೇ ಒಳ್ಳೇದ್ ಮಾಡ್ತಾ ಇದಾರೆ ಅವರು. ಅವ್ರದೇ ಸರ್ಕಾರ ಇದೆ, ಅವ್ರದೇ ಸರ್ಕಾರ ಇದೆ ತಾನೇ?
ಅವರು ಅವ್ರದ್ದು ಇದಿಲ್ಲ ಸರ್ ಸಾರ್ ಅವರು ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಇದು ಇವಾಗ ಈ ಕೆಳಗಡೆ ಅವರು ತುಂಬ ಇದು ಮಾಡ್ತಾರೆ.
ಹ್ಮ್ ಸರಿ, ಒಳ್ಳೇದಾಗ್ಲಿ, ಮಾಡಿ ಮಾಡಿ ಒಳ್ಳೇದಾಗ್ಲಿ. ಇದು ಹಿಂಗೆ ಮಾಡ್ತಾ ಇರಿ, ಇದೆಲ್ಲ ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಪ್ರಾಬ್ಲಮ್ ಎಲ್ಲ ನಿಮ್ದೇ.
ಹಾಂ
ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ.
ಹಾಂ ಏನು.